ಹತ್ತರಗಿ ಗ್ರಾಮದ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತ ಸಾಮೂಹಿಕ ಗುಗ್ಗುಳೋತ್ಸವ. ಹತ್ತರಗಿ ಗ್ರಾಮದ ಆರಾಧ್ಯ ದೈವ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಮತ್ತು ಮಹಾರಥೋತ್ಸವದ ಅಂಗವಾಗಿ ಹಮ್ಮಿಕೊಳ್ಳಲಾದ ಸಾಮೂಹಿಕ ಗುಗ್ಗುಳೋತ್ಸವ ಕಾರ್ಯಕ್ರಮ ಸಾವಿರಾರು ಭಕ್ತರ ನಡುವೆ ಸಡಗರ ಮತ್ತು ಸಂಭ್ರಮದೊಂದಿಗೆ ಸಂಪನ್ನಗೊಂಡಿತು. ರವಿವಾರ ಬೆಳಗ್ಗೆ 6 ಗಂಟೆಯಿಂದಲೇ ಶ್ರೀ ವೀರಭದ್ರೇಶ್ವರ ದೇವರಿಗೆ ವಿಶೇಷ ಪೂಜೆ ನೆರವೇರಿಸಿ ನಂತರ ಗ್ರಾಮದ ವಿವಿಧ ಗಲ್ಲಿಗಳಿಂದ ಸುಮಾರು 9 ಗಂಟೆಯ ಸುಮಾರಿಗೆ ದೇವಸ್ಥಾನದ ಆವರಣದಿಂದ ಗುಗ್ಗುಳದ ಹಂಚುಗಳನ್ನ ಹೊತ್ತ ಭಕ್ತಾದಿಗಳು ಶ್ರೀ ವೀರಭದ್ರೇಶ್ವರ ದೇವರ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿ ಇರಿಸಿ ಮೆರವಣಿಗೆ ಜರುಗಿತು. ಸಕಲ ವಾದ್ಯ ಮೇಳಗಳೊಂದಿಗೆ ಹಾಗೂ ಪುರವಂತರೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳ ಮೂಲಕ ಮೆರವಣಿಗೆ ಸಂಚರಿಸಿ 12 ಗಂಟೆಗೆ ದೇವಸ್ಥಾನವನ್ನ ತಲುಪಿತು. ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಭಾಗದ ವಿವಿಧ ಗ್ರಾಮಗಳಿಂದ ಆಗಮಿಸಿದ್ದ ಪುರವಂತರು ತಮ್ಮ ವಿವಿಧ ಪುರಾಣಿಕ ಉಡುಪುಗಳ ಮೂಲಕ ಕೈಯಲ್ಲಿದ್ದ ಖಡ್ಗ ಹಿಡಿದು ಜಾತ್ರೆಯಲ್ಲಿ ಜನರ ಮನ ಸೆಳೆದರು. ನಂತರ ಮಧ್ಯಾಹ್ನ ಜಾತ್ರಾ ಮಹೋತ್ಸವದ ಅಂಗವಾಗಿ ವಿವಿಧ ಊರುಗಳಿಂದ ಆಗಮಿಸಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಯಿತು. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ಅನ್ನಪ್ರಸಾದ ಸೇವನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಹತ್ತರಗಿಯ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮತ್ತು ರಥೋತ್ಸವ ಕಮಿಟಿ ಹಾಗೂ ಸರ್ವ ಗ್ರಾಮಸ್ಥರು, ಅಪಾರ ಪ್ರಮಾಣದ ಭಕ್ತರು ಉಪಸ್ಥಿತರಿದ್ದರು.
ಪರಮಾತ್ಮನು ಅವನ ಶರೀರದಲ್ಲಿ ಇರುವಂಥ ಮಾಂಸ ಮುದ್ದೆ ಹಾಗೂ ಎಲುಬುಗಳನ್ನು ತೆಗೆದುಕೊಂಡು ಪುರಾತನ ಕಾಲದ
ಕಾರ್ಯಕ್ರಮ ಹತ್ತರಗಿ ಗ್ರಾಮದಲ್ಲಿ ಇದೊಂದು ಇತಿಹಾಸ ನಿರ್ಮಾಣವಾಗುವಂಥ ಒಂದು ಕಾರ್ಯಕ್ರಮ. ಯಾಕಂತಂದ್ರೆ ಇಲ್ಲಿ ಮೊದಲಿನಿಂದಲೂ ಇಲ್ಲಿವರೆಗೆ ಯಾವುದಾದ್ರೂ ಒಂದು ಸಾಮೂಹಿಕವಾದಂಥ ಇಂಥ ಕಾರ್ಯಕ್ರಮ ಆಗಿರಲಿಲ್ಲ. ಇವತ್ತಿನ ದಿವಸ ಈ ಗುಗ್ಗುಳೋತ್ಸವ ಕಾರ್ಯಕ್ರಮ ಬಹಳ
ಕಲ್ಲಪ್ಪ ಪಾಮ್ನಾಯಿಕ್, ಸತ್ಯಂ ನ್ಯೂಸ್, ಯಮಕನಮರಡಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.